ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅರ್ಜುನ್ ಭಾರ್ಗವಿ ಮನೆಗೆ ಬರ್ತಾನೆ. ಭಾರ್ಗವಿ ಅಳ್ತಾ ನಿಂತಿರ್ತಾಳೆ. ಎಲ್ಲರೂ ಒಂದೊಂದು ಕಡೆ ಸುಮ್ಮನೆ ನಿಂತಿರ್ತಾರೆ. ಅರ್ಜುನ್ನ ಪೂರ್ಣಿಮಾ ನೋಡ್ತಾರೆ. ಅರ್ಜುನ್ ಭಾರ್ಗವಿ ತಾಳಿನ ನೋಡಿ ಎಲ್ಲರನ್ನ ನೋಡ್ತಾನೆ. ನೀನು ಒಳ್ಳೆ ಹುಡುಗ ಅಂತ ಸಲಿಗೆ ಕೊಟ್ಟರೆ ಹೀಗ ಮಾಡೋದು ನೀನು? ಇದನ್ನು ನಿನ್ನ ಅಪ್ಪ ಅಮ್ಮ ನಿನಗೆ ಹೇಳ್ಕೊಟ್ಟಿರೋದಾ ಅಂತಾರೆ ಪೂರ್ಣಿಮಾ. ಆಂಟಿ, ನಾನು ಭಾರ್ಗವಿ ಒಬ್ರನ್ನೊಬ್ಬರು ಪ್ರೀತಿಸ್ತಿದ್ದೀವಿ ಅಂತಾನೆ ಅರ್ಜುನ್. ಪ್ರೀತಿಸ್ತಾ ಇದ್ದೀರಿ ಅಂತ ಈಗ ಓಡ್ ಹೋಗಿ ಮದುವೆ ಆಗೋದಾ? ಪ್ರೀತಿಸಿದವರೆಲ್ಲ ಹೀಗೆ ಮಾಡ್ತಾರಾ? ಒಂದು ಮಾತು ನಮ್ಮನ್ನು ಕೇಳಿದಿದ್ರೆ ನಾವು ಬೇಡ ಅಂತಿದ್ವಾ ಅಂತಾರೆ ಕಲ್ಪನಾ. ಆಂಟಿ, ಅದು ಆ ಸಂದರ್ಭದಲ್ಲಿ ಅಂತ ಅರ್ಜುನ್ ಹೇಳುವಾಗ, ಸಾಕು ನಿಲ್ಲಿಸು, ಎಂಥದ್ದೇ ಸಂದರ್ಭ ಬಂದಿರಲಿ ಮನೆಗೆ ಬಂದು ಅಪ್ಪ ಅಮ್ಮನ ಎದುರು ಬಂದು ಮಾತಾಡಿ ಒಪ್ ಒಪ್ ಒಪ್ಪಿಸ್ಬೇಕಲ್ವಾ? ನೀವೇ ದೊಡ್ಡೋರು ಅನ್ನೋ ಹಾಗೆ ಇಂಥ ನಿರ್ಧಾರ ತಗೋತಾರಾ ಯಾರಾದರೂ? ನಿಮ್ಮನ್ನು ಹೆತ್ತು ಹೊತ್ತು ಬೆಳೆಸಿದ ಅಪ್ಪ ಅಮ್ಮಂಗೆ ನೀವು ಕೊಡ್ತಾ ಇರೋ ಮರ್ಯಾದೆ ಇದೇನಾ ಅಂತಾರೆ ಪೂರ್ಣಿಮಾ. ಆಂಟಿ, ಆ ಕ್ಷಣದಲ್ಲಿ ನನಗೇನು ತೋಚಲಿಲ್ಲ, ಆದರೆ ಸರಿ ಅನಿಸಿತ್ತ ಅಲ್ಲಿ ಕಟ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತಾನೆ ಅರ್ಜುನ್. ನಿನಗೇನಪ್ಪ, ಪ್ರೀತಿ ಮಾಡಿದ್ಯಾ, ಪ್ರೀತಿಸಿರೋ ಹುಡುಗಿ ಜೊತೆಲೇ ಇರ್ತಾಳೆ ಅಂತ ತಾಳಿ ಕಟ್ಬಿಟ್ಟೆ, ಅವಳ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡಿದ್ಯಾ ನೀನು? ಏನು ಭಾರ್ಗವಿ, ನಿನ್ನ ಪಾಲಿಗೆ ನಾವೆಲ್ಲ ಸತ್ತು ಹೋಗಿದ್ವಾ? ಮದುವೆ ಮಾಡ್ಕೋ ಮಾಡೋದಕ್ಕೆ ನಾವು ಇರಲಿಲ್ವಾ? ಒಬ್ಬ ತಂದೆಗೆ ಮಗಳ ಮದುವೆ ಅಂದರೆ ಎಂಥ ಸಂಭ್ರಮ ಗೊತ್ತಾ? ಮಗಳು ಹುಟ್ಟಿದಾಗಲೇ ಅಪ್ಪನಲ್ಲಿ ಮಗಳ ಮದುವೆ ಕನಸು ಹುಟ್ಕೊಂಡಿರುತ್ತೆ ಕಣೋ. ಮಗಳನ್ನು ಧಾರೆ ಎರೆದು ಕನ್ಯಾದಾನ ಮಾಡಿ ಬೇರೆಯವ್ರ ಮನೆಗೆ ಕಳಿಸ್ಕೊಡುವಾಗ ಎಷ್ಟು ದುಃಖ ಆಗುತ್ತೆ ಗೊತ್ತಾ? ಆದರೆ ಜೀವಕ್ಕೆ ಜೀವ ಆಗಿರೋ ನಮ್ಮ ಮಗಳು ಇನ್ನೊಂದು ಮನೆಗೆ ಹೋಗಿ ಆ ಮನೇನ ಬೆಳಗಿಸ್ತಾಳಲ್ಲ, ಆ ನೆಮ್ಮದಿ, ಆ ಖುಷೀಲಿ ನಮ್ಮ ನೋವನ್ನೆಲ್ಲ ಮರೆತು ಸಂತೋಷವಾಗಿ ಕಳಿಸ್ಕೊಡ್ತೀವಿ. ಆ ಅವಕಾಶವನ್ನು ನೀವು ನಮಗೆ ಕೊಡಲಿಲ್ಲ. ಈ ತಂದೆ ತನ್ನ ಮಗಳಿಗೆ ಸೀರೆ ಉಡಿಸಿ ಅವಳ ಹಸಮಣೆ ಹತ್ತೋದು ನೋಡಬೇಕು ಅಂತ ಕಾಯ್ತಿದ್ರು. ಅದಕ್ಕೆ ನೀನು ಒಂದು ಅವಕಾಶ ಕೊಡಲಿಲ್ಲ. ಎಲ್ಲೋ ಹೋಗಿ ಅರಿಶಿನ ದಾರ ಕಟ್ಕೊಂಡು ಬಂದುಬಿಟ್ರೆ ಮದುವೆ ಆಗೋಯ್ತು ಅಂತ ತಿಳ್ಕೊಂಡಿದ್ದೀರಾ? ಒಂದು ತಿಳ್ಕೊಳ್ಳಿ, ಮದುವೆ ಅನ್ನೋದು ಬರೀ ಇಬ್ಬರನ್ನಲ್ಲ, ಎರಡು ಕುಟುಂಬನ ಒಂದು ಮಾಡುವಂಥ ಒಂದು ಸಂಬಂಧ. ಇದನ್ನೆಲ್ಲ ಯಾಮರ್ಸಿ ಅವಳನ್ನು ಮದುವೆ ಆಗೋಕ್ಕೆ ನಿನಗೆ ನಾಚಿಕೆ ಆಗಲಿಲ್ವಾ? ನಮ್ಮ ಒಪ್ಪಿಗೆ ಇಲ್ಲದೆ ನಮ್ಮ ಮಗಳ ಕುತ್ತಿಗೆಗೆ ತಾಳಿ ಕಟ್ಟಿ ಕರ್ಕೊಂಡು ಹೋಗೋದಕ್ಕೆ ನಿನಗೆ ಏನು ಯೋಗ್ಯತೆ ಇದೆ ಅಂತಾರೆ ಪೂರ್ಣಿಮಾ. ಅಮ್ಮ, ಇದರಲ್ಲಿ ಅರ್ಜುನದ್ದೇನು ತಪ್ಪಿಲ್ಲ ಅಮ್ಮ. ಅವರನ್ನು ಇಷ್ಟಪಟ್ಟಿದ್ದು ನಾನೇ, ನನ್ನ ಮದುವೆ ಆಗ್ತೀರಾ ಅಂತ ಕೇಳಿದ್ದು ನಾನೇ ಅಮ್ಮ. ನೀವು ಕನಸಲ್ಲೂ ಊಹೆ ಮಾಡೋಕ್ಕಾಗದೇ ಇರೋ ಸಂದರ್ಭದಲ್ಲಿ ಈ ಮದುವೆ ನಡೆದು ಹೋಯ್ತಮ್ಮ. ಕೇಸ್ ಮುಗಿದ ತಕ್ಷಣ ನಿಮ್ಮನ್ನೆಲ್ಲ ಒಪ್ಪಿಸಿ ಆಮೇಲೆ ನಾವು ಮದುವೆ ಆಗೋಣ ಅಂತ ಅಂದ್ಕೊಂಡಿದ್ವಿ. ಸಂಧ್ಯಾನ ಸಾವಿನ ದುಃಖದಲ್ಲಿ ಈ ವಿಷಯ ಹೇಗೆ ಹೇಳಬೇಕು ಅಂತ ನನಗೆ ಧೈರ್ಯನೇ ಸಾಲಲಿಲ್ಲಮ್ಮ. ಅಮ್ಮ, ಅಪ್ಪ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತಾಳೆ ಭಾರ್ಗವಿ. ಒಬ್ಬ ಮಗಳು ಮಾನ ಕಳೆದು ಹೋದ್ಲು, ಈಗ ಇನ್ನೊಬ್ಳು ಅದೇ ಜಾಗದಲ್ಲಿ ನಿಂತಿದ್ದಾಳೆ. ಮಾನ ಮರ್ಯಾದೆ ಹರಾಜು ಹಾಕ್ಬಿಟ್ಲು. ಈಗ ಬಂದು ಕ್ಷಮಿಸಿ ಅಂತ ಕೇಳಿಬಿಟ್ರೆ ಸರಿ ಹೋಗುತ್ತಾ? ನಿನ್ನ ಮೇಲೆ ನಾವು ಬೆಟ್ಟದಷ್ಟು ನಂಬಿಕೆ ಇಟ್ಟಿದ್ವಿ ಭಾರ್ಗವಿ ಅಂತಾರೆ ಪೂರ್ಣಿಮಾ. ನಿನ್ನ ಮನೆಯಲ್ಲಿ ವಿಷಯ ಗೊತ್ತಾ? ನಿನ್ನ ತಂದೆ ತಾಯಿ ಇದಕ್ಕೆ ಒಪ್ಕೊಂಡಿದ್ದಾರಾ ಅಂತಾರೆ ಕಲ್ಪನಾ. ಆಗ ಇಲ್ಲ ಅಂತ ಅರ್ಜುನ್ ತಲೆ ಅಲ್ಲಾಡಿಸ್ತಾನೆ. ಅಣ್ಣ, ಆಗಿದ್ದಾಗೋಯ್ತು, ನಮ್ಮ ಕೂಸಿಗೆ ಗೊತ್ತಾಗದೆ ಅಂತ ಕಲ್ಪನಾ ಹೇಳುವಾಗ ರವಿ ಸಿಟ್ಟಿಂದ ಅಲ್ಲಿಂದ ಒಳಗಡೆ ಹೋಗ್ತಾರೆ. ಈಚೆ ನಿರ್ಮಲಾ, ಜೆ ಪಿ ಇವತ್ತು ತಿದ್ರು ನೆಮ್ಮದಿಯಿಂದ ಊಟ ಮಾಡಿ. ಅಲ್ಲ, ಈ ಕೇಸ್ ಟೆನ್ಷನ್ನಿಂದ ಊಟ ತಿಂಡಿ ನಿದ್ದೆ ಎಲ್ಲ ಮರ್ತ್ಬಿಟ್ಟಿದ್ದೀರಲ್ಲ, ಈಗ ಅದು ಸರಿ ಹೋಯ್ತಲ್ಲ, ಸ್ವಲ್ಪ ನೀವು ರಿಲ್ಯಾಕ್ಸ್ ಆಗಿ ಜೆ ಪಿ. ಹೇಗೂ ಕೇಸ್ ಮುಗೀತು, ಆದಷ್ಟು ಬೇಗ ಮದುವೆ ಡೇಟ್ ಫಿಕ್ಸ್ ಮಾಡ್ತೀರಾ? ವಂದನ ನಮ್ಮ ಮನೆಗೆ ಸೊಸೆಯಾಗಿ ಬಂದರೆ ಮನೆಗೆ ಒಂಥರ ಕಳೆ ಬಂದಂಗಾಗುತ್ತೆ. ಹಾಗೆಯೇ ಸಂಧ್ಯಾ ಜಾಗಕ್ಕೆ ಬೇರೆ ಯಾರಾದರೂ ಅಡುಗೆಯವರನ್ನು ಗೊತ್ತಿದ್ದರೆ ನೋಡು ಅಂತ ವಾಚ್ಮ್ಯಾನ್ಗೆ ಹೇಳಿದ್ದೀನಿ. ಪಾಪ ನಮ್ಮ ವಂದನ ರಾಜಕುಮಾರಿ ಥರ ಬೆಳೆದವಳು, ಕೈಗೊಂದು ಆಳು ಕಾಲಿಗೊಂದು ಆಳು ಇದ್ದ ಮನೆಯಲ್ಲಿ ಬೆಳೆದವಳು, ಇಲ್ಲೂ ಹಾಗೆ ಆರಾಮಾಗಿ ಇರಬೇಕಲ್ವಾ, ಅದಕ್ಕೆ ಹಾಗೆ ಹೇಳಿದೆ ಅಂತಾರೆ. ನೀನು ಯೋಚಿಸ್ತಾ ಇರೋದು ಸರಿಯಾಗಿದೆ, ಹಾಗೆ ಮಾಡು ಅಂತಾರೆ ಜೆ ಪಿ. ಆಗ ಬೃಂದ ಬಂದು, ಅತ್ತೆ ಮಾವ ನೀವು ಇಷ್ಟು ಇನ್ನೋಸೆಂಟಾಗಿ ಯೋಚನೆ ಮಾಡೋದು ನೋಡಿದರೆ ನನಗೆ ಪಾಪ ಅನ್ನಿಸ್ತಿದೆ ಅಂತಾಳೆ. ಏಯ್ ಬೃಂದ, ಏನು ಹೇಳ್ತಿದ್ಯಾ ಅಂತಾರೆ ನಿರ್ಮಲಾ. ಇನ್ನೇನು ಹೇಳಲಿ ಅತ್ತೆ, ನೀವು ನೋಡಿದರೆ ಅರ್ಜುನ್ ಮಾಡಿರೋ ಎಲ್ಲ ತಪ್ಪನ್ನು ಮರೆತು ಅವನ ಮದುವೆ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಆದರೆ ಅವನು ಬೇರೆ ಯಾವುದೋ ಹುಡುಗಿ ನೆನಪಲ್ಲಿದ್ದಾನೆ ಅಂತಾಳೆ ಭಾರ್ಗವಿ. ಆ ಬೇರೆ ಹುಡುಗಿ ಅವನ ನೆನಪಲ್ಲಿ ಮಾತ್ರ ಇರ್ತಾಳೆ, ಅವನ ಮದುವೆ ಆದರೆ ವಂದನ ಜೊತೆಗೆ ಅಂತ ಅವನಿಗೆ ವಾರ್ನ್ ಮಾಡಿದ್ದೀನಿ ಅಂತಾರೆ ಜೆ ಪಿ. ಅಲ್ಲ ಮಾವ, ಮದುವೆಯಿಂದನೇ ಓಡಿ ಹೋಗಿದ್ದಾನೆ, ಇನ್ನೂ ನಿಮ್ಮ ವಾರ್ನಿಂಗಿಗೆ ಹೆದರುತ್ತಾನ ಅಂತಾಳೆ ಬೃಂದ. ಅವನ ಮೇಲೆ ಗಮನ ಇಡು ಅಂತ ನಾನು ನಿನಗೆ ಹೇಳಿದ್ದೀನಿ ಅಲ್ವಾ, ಪದೇ ಪದೇ ಸಣ್ಣ ಸಣ್ಣ ವಿಷಯಕ್ಕೂ ಯಾಕೆ ನನ್ನ ಕೆಣಕ್ತಿದ್ಯಾ ಅಂತಾರೆ ಜೆ ಪಿ. ಮಾವ ಹಾಗಲ್ಲ, ದಿಢೀರಂತ ಅವನು ಯಾರನ್ನಾದರೂ ಮದುವೆ ಮಾಡಿಕೊಂಡು ಆ ಹುಡುಗಿನ ಮನೆಗೆ ಕರ್ಕೊಂಡು ಬಂದುಬಿಟ್ರೆ ಏನು ಮಾಡೋದು ಅಂತ ಹೇಳಿದೆ ಅಷ್ಟೇ ಅಂತಾಳೆ ಬೃಂದ. ಬೃಂದ, ಅವನು ನಿಮ್ಮ ಹಾಗೆ ಅಂದ್ಕೊಂಡಿದ್ಯಾ? ಅರ್ಜುನ್ ಹಾಗಲ್ಲ, ಅವನ ಬಗ್ಗೆ ನನಗೆ ನಂಬಿಕೆ ಇದೆ, ಅವನು ಯಾವತ್ತೂ ಹಾಗೆ ಮಾಡಲ್ಲ ಅಂತಾರೆ ನಿರ್ಮಲಾ. ಒಂದು ವೇಳೆ ಅವನು ಹಾಗೆ ಮಾಡಿದರೆ ಬರೋ ಹುಡುಗಿನ ನಾವು ಸೊಸೆ ಅಂತ ಒಪ್ಕೊಳ್ಳಲ್ಲ, ಯಾವತ್ತಿದ್ರೂ ವಂದನನೇ ನಮ್ಮ ಮನೆ ಸೊಸೆ, ಅದು ಬಿಟ್ಟು ಹಾದಿ ಬೀದಿಲಿ ಹೋಗೋರೆಲ್ಲ ಈ ಜೆ ಪಿ ಪಾಟೀಲ್ ಮನೆ ಸೊಸೆ ಆಗೋಕ್ಕಾಗಲ್ಲ, ಈ ಮನೆದು ಮಹಾರಾಣಿ ವಂದನ ಅಂತಾರೆ ಜೆ ಪಿ. ಈಚೆ ರವಿ ಒಳಗಿಂದ ಭಾರ್ಗವಿ ಬ್ಯಾಗನ್ನು ತಂದು ಅವರಿಬ್ಬರನ್ನ ನೋಡ್ತಾರೆ. ಅಪ್ಪ ಅಂತಾಳೆ ಭಾರ್ಗವಿ, ನನ್ನನ್ನು ಮೀರಿ ನಿರ್ಧಾರ ತಗೊಳ್ಳುವಷ್ಟು ದೊಡ್ಡವಳಾಗಿದೆಯಾ ಅಂದಮೇಲೆ ನನ್ನ ಅವಶ್ಯಕತೆ ನಿನಗಿಲ್ಲ ಅಂತಾಯಿತು. ನಮಗೆ ನಂಬಿಕೆ ದ್ರೋಹ ಮಾಡಿದವರ ಅವಶ್ಯಕತೆಯೂ ಈ ಮನೆಗಿಲ್ಲ, ನಿನ್ನಂಥವಳಿಗೆ ಈ ಮನೆಯಲ್ಲಿ ಜಾಗ ಇಲ್ಲ. ಇದೇ ತಪ್ಪನ್ನು ಅವತ್ತು ನಿಮ್ಮ ಅಕ್ಕ ಮಾಡಿದ್ಲು, ಇವತ್ತು ನೀನು ಮಾಡ್ತಿದ್ಯಾ, ಅವಳಿಗಾದ ಶಿಕ್ಷೆ ನಿನಗೂ ಆಗಬೇಕಲ್ವಾ ಅಂತಾರೆ ರವಿ. ಅಂಕಲ್ ನನ್ನ ಮಾತು ಕೇಳಿ ಅಂಕಲ್ ಅಂತಾನೆ ಅರ್ಜುನ್. ಇವತ್ತಿನಿಂದ ನಿನ್ನ ಪಾಲಿಗೆ ನಾವ್ಯಾರೂ ಇಲ್ಲ ಅಂತ ಭಾರ್ಗವಿ ಕೈನ ಹಿಡ್ಕೊಂಡು ಬ್ಯಾಗ್ ಜೊತೆ ಅವಳನ್ನು ಮನೆಯಿಂದ ಹೊರಗಡೆ ತಳ್ತಾರೆ ರವಿ. ಆಗ ಅರ್ಜುನ್ ಭಾರ್ಗವಿ ಕೈನ ಹಿಡ್ಕೋತಾನೆ, ಬ್ಯಾಗನ್ನು ತೆಗೆದು ಬಿಸಾಕ್ತಾರೆ ರವಿ. ರೀ ಭಾರ್ಗವಿನ ಕಳಿಸ್ಬೇಡಿ, ಭಾರ್ಗವಿ ನಮ್ಮ ಮಗಳು ಅಲ್ವೇನ್ರಿ ಅಂತಾರೆ ಪೂರ್ಣಿಮಾ. ಇವತ್ತು ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ, ನಿನ್ನ ಮುಖ ತೋರಿಸ್ಬೇಡ ನನಗೆ, ಹೋಗು ಕರ್ಕೊಂಡು ಹೋಗು ಅಂತಾರೆ ರವಿ. ಅಪ್ಪ ಹಾಗನ್ಬೇಡಿ ಅಪ್ಪ, ನಿಮ್ಮ ದಮ್ಮಯ್ಯ ಅಂತೀನಪ್ಪ ಅಂತಾಳೆ ಭಾರ್ಗವಿ. ನಿಂತ್ಕೋ ಅಲ್ಲೇ ಅಂತಾರೆ ರವಿ. ನಿಮ್ಮನ್ನು ನೋಡದೆ ನಿಮ್ಮ ಜೊತೆ ಮಾತಾಡದೆ ನನ್ನ ಕೈಲಿ ಇರೋಕ್ಕೆ ಆಗಲ್ಲಪ್ಪ ಅಂತಾಳೆ ಭಾರ್ಗವಿ. ಆದರೆ ನಿನ್ನ ನೋಡದೆ ಮಾತಾಡದೆ ಬದುಕೋ ಶಕ್ತಿ ನನಗಿದೆ, ಇಲ್ಲಿಂದ ನೀನು ಹೋಗದೇ ಇದ್ದರೆ ನಾನು ಈ ಊರೇ ಬಿಟ್ಟು ಹೋಗ್ತೀನಿ ಅಂತಾರೆ ರವಿ. ಬೇಡಪ್ಪ ಬೇಡ, ನಾನೇ ಹೋಗ್ತೀನಿ ಅಂತಾಳೆ ಭಾರ್ಗವಿ. ಅಂಕಲ್ ಹೇಳ್ದೆ ಕೇಳದೆ ನಾವು ಮದುವೆ ಆಗಿದ್ದು ತಪ್ಪೇ ಅಂಕಲ್, ನಿಮ್ಮ ಕೋಪ ಕೂಡ ಸಹಜನೇ, ನಿಮ್ಮ ಬಗ್ಗೆ ತುಂಬ ಮರ್ಯಾದೆ ಇದೆ ಅಂಕಲ್, ಆದರೆ ಭಾರ್ಗವಿ ಈಗ ನಿಮ್ಮ ಮಗಳು ಅಷ್ಟೇ ಅಲ್ಲ, ನನ್ನ ಹೆಂಡತಿ ಕೂಡ.
ಅವ್ರು ಈ ಥರ ಕಣ್ಣೀರು ಹಾಕೋದನ್ನು ನನ್ನ ಕೈಲಿ ನೋಡೋಕ್ಕಾಗಲ್ಲ ಅಂಕಲ್. ಭಾರ್ಗವಿದೇನು ತಪ್ಪಿಲ್ಲ ಅಂಕಲ್. ಇನ್ಫ್ಯಾಕ್ಟ್ ನಾನು ಅವರಿಗೆ ತಾಳಿ ಕಟ್ತೀನಿ ಅಂತ ಅವರಿಗೇ ಗೊತ್ತಿರಲಿಲ್ಲ. ತಾಳಿ ಕಟ್ಟಿ ತಪ್ಪು ಮಾಡಿದ್ದು ನಾನು ಅಂಕಲ್. ನನ್ನ ಅಪರಾಧಕ್ಕೆ ನೀವೇನೇ ಶಿಕ್ಷೆ ಕೊಡೋದಿದ್ರೂ ನನಗೆ ಕೊಡಿ ಅಂಕಲ್. ಪಾಪ ಭಾರ್ಗವಿಗೆ ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ಇಲ್ಲ ಅಂಕಲ್. ದಯವಿಟ್ಟು ನಿಮ್ಮ ಕೋಪನ ಅವ್ರ ಮೇಲೆ ತೋರಿಸಬೇಡಿ ಅಂತಾನೆ ಅರ್ಜುನ್. ಏಯ್, ಯಾರೋ ನೀನು? ಇವಳ ಮೇಲೆ ಕೋಪ ಮಾಡ್ಕೋಬೇಕು ಬೇಡವಾ ಅಂತ ಹೇಳೋದಕ್ಕೆ ನೀನು ಯಾರು? ಒಂದೇ ಕೈನಲ್ಲಿ ಚಪ್ಪಾಳೆ ಆಗೋದಿಲ್ವೋ? ಇಬ್ಬರೂ ತಪ್ಪು ಮಾಡಿದ್ದೀರಾ, ನನ್ನ ಕಣ್ಣಿಗೆ ಬೀಳಬೇಡಿ, ಹೋಗಿ ಇಲ್ಲಿಂದ ಅಂತಾರೆ ರವಿ. ಅಂಕಲ್, ತಪ್ಪು ಮಾಡಿದ್ದು ನಿಜಾನೇ, ಆದರೆ ನಿಮ್ಮಿಂದ ಮುಚ್ಚಿಡೋ ಉದ್ದೇಶ ನಮಗಿರಲಿಲ್ಲ. ಇವತ್ತು ನಿಮ್ಮ ಕಣ್ಣಿಗೆ ನಾವು ತಪ್ಪು ಮಾಡಿರೋ ಥರ ಕಾಣ್ತಿದ್ವಿ, ಆದರೆ ನೋಡ್ತಾ ಇರಿ, ಮುಂದೆ ನೀವೇ ಖುಷಿ ಪಡೋ ಥರ ನಾವು ಜೀವನ ಮಾಡಿ ತೋರಿಸ್ತೀವಿ. ಆಯಿತಾ ಅಂಕಲ್? ನನ್ನ ಹೆಂಡ್ತಿನ ನಾನು ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ. ನೀವು ಅದೆಷ್ಟು ಪ್ರೀತಿಯಿಂದ ನೋಡ್ಕೋತಿದ್ರು ಅಷ್ಟೇ ಪ್ರೀತಿ ಕಾಳಜಿಯಿಂದ ನಾನು ನೋಡ್ಕೋತೀನಿ. ನನ್ನ ಹೆಂಡ್ತಿನ ನಾನು ಯಾವತ್ತೂ ಬಿಟ್ಕೊಡಲ್ಲ ಅಂತಾನೆ ಅರ್ಜುನ್. ಈಚೆ ಜಯಂತ್ ಕಿಚನಲ್ಲಿ ಅಮ್ಮನ ಶುಂಠಿ ಕಾಫಿ ಚೆನ್ನಾಗಿ ಕುದಿಲಿ. ಇಷ್ಟು ವರ್ಷ ಇಷ್ಟು ದೊಡ್ಡ ಮನೆಯಲ್ಲಿ ಇಷ್ಟು ಜನಕ್ಕೆ ಅಡುಗೆ ಮಾಡಿ ಬಡಿಸ್ತಾ ಇದ್ಲು. ಮನೆ ಮಗಳ ಥರ ಎಲ್ಲರ ಬಗ್ಗೆ ವಿಚಾರಿಸ್ತಿದ್ದ ಸಂಧ್ಯಾ ಸಾವಾಗಿದೆ. ಆದರೆ ನಮ್ಮ ಮನೇಲಿ ಇರೋ ಕೆಲವರು ಸಂಬಂಧನೇ ಇಲ್ಲ ಅನ್ನೋ ಥರ ಇದ್ದಾರೆ. ಇಷ್ಟು ವರ್ಷ ಅವಳನ್ನು ಒಂದು ವಸ್ತುವಾಗಿ ನೋಡಿದರೆ ಹೊರತು ವ್ಯಕ್ತಿಯನ್ನಾಗಿ ನೋಡಲೇ ಇಲ್ಲ. ನನ್ನ ಮಗಳ ವಯಸ್ಸು, ಎಲ್ರಿಗೂ ಸಂತೋಷನೇ ಹಂಚುತ್ತಾ ಇದ್ಲು. ಕೊನೆಯಲ್ಲಿ ನೋವಿನಲ್ಲೇ ಹೊರಟೋದ್ಲು. ಇಷ್ಟು ವರ್ಷ ಅವಳು ನೆಮ್ಮದಿಯಾಗಿ ಇರಲೇ ಇಲ್ಲ. ದೇವರೇ, ಈಗಲಾದರೂ ಅವಳ ಶಾ ಆತ್ಮಕ್ಕೆ ಶಾಂತಿ ಕೊಡು. ಸಂಧ್ಯಾ ಗೊತ್ತಿಲ್ಲದೆ ವಿಕ್ಕಿ ಕೈಗೆ ಸಿಕ್ಕಾಕೊಂಡು ಸತ್ಲು. ಆದರೆ ನನ್ನ ಮಗಳು ಗೊತ್ತಿದ್ದು ಗೊತ್ತಿದ್ದು ವಿಕ್ಕಿ ಬಲೆಗೆ ಬೀಳ್ತಿದ್ದಾಳೆ. ಈಗಂತೂ ಅವಳ ವರ್ತನೆನೇ ಬೇರೆ ಥರ ಆಗೋಗಿದೆ. ವಿಕ್ಕಿ ಕೇಸ್ ಮುಗೀತು, ಮದುವೆ ಆಗಬೇಕು ಅಂತ ಮಾತಾಡ್ತಿದ್ದಾಳೆ ಅಂತ ರುದ್ರ ಟೆನ್ಷನ್ ಆಗೋಗಿದ್ದಾಳೆ. ರಿತುಗೆ ಇಬ್ಬರು ಅಣ್ಣಂದಿರಿದ್ದಾರೆ. ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋ ವ್ಯತ್ಯಾಸನೇ ಗೊತ್ತಾಗ್ತಿಲ್ಲ ಅವಳಿಗೆ. ಸುಳ್ಳು ಸಾಕ್ಷಿ ಕೊಟ್ಟು ಕಾನೂನಿಂದ ತಪ್ಪಿಸಿಕೊಂಡು ಮಾತ್ರಕ್ಕೆ ವಿಕ್ಕಿ ಸಾಚ ವ್ಯಕ್ತಿ ಆಗ್ತಾನ? ಖಂಡಿತ ಇಲ್ಲ. ಇದನ್ನು ನನ್ನ ಮಗಳಿಗೆ ಅರ್ಥ ಮಾಡಿಸೋದಾದರೂ ಹೇಗೆ? ಒಬ್ಬ ಹೆಣ್ಮಗಳ ತಂದೆಯಾಗಿ ನನಗಾಗ್ತಿರೋ ನೋವು ಸಂಕಟ ಅಣ್ಣಂಗೆ ಯಾಕೆ ಅರ್ಥ ಆಗ್ತಿಲ್ಲ? ಈಗಾಗಲೇ ಅವನು ರಾಕ್ಷಸನ ಕೈಗೆ ಒಪ್ಸೋಕೆ ರೆಡಿಯಾಗಿದ್ದಾನೆ. ಇಲ್ಲ, ಸಂಧ್ಯೆಗಾದ ಮೋಸ ನನ್ನ ಮಗಳಿಗೆ ಆಗಬಾರ್ದು. ಹಾಗಾಗೋದಕ್ಕೆ ನಾನು ಬಿಡೋದಿಲ್ಲ. ರಿತು ಇನ್ನೂ ಚಿಕ್ಕವಳು, ಅವಳಿಗೇನು ಗೊತ್ತಾಗಲ್ಲ. ಅವಳು ಕುಣ್ದಂಗೆ ನಾವ್ಯಾಕೆ ಕುಣಿಬೇಕು? ಒಳ್ಳೊಳ್ಳೆ ಸಂಬಂಧ ಬರ್ತಿದೆ ಅವಳಿಗೆ. ಈಗಲೇ ಅಮ್ಮನ ಹತ್ರ ಮಾತಾಡಿ ರಿತು ಮದುವೆ ನಾನು ಮಾಡಿಸ್ತೀನಿ ಅಂತಾರೆ. ಈಚೆ ಅರ್ಜುನ್ ಭಾರ್ಗವಿ ಬ್ಯಾಗನ್ನು ಹಿಡ್ಕೋತಾನೆ. ಭಾರ್ಗವಿ ಕೈನ ಹಿಡ್ಕೊಂಡು ಕರ್ಕೊಂಡು ಬರ್ತಾನೆ. ಭಾರ್ಗವಿ ಮನೆಯವರನ್ನೇ ನೋಡ್ತಾ ಅಳ್ತಾ ಹೋಗ್ತಾಳೆ. ರೀ, ಭಾರ್ಗವಿ ಹೊರಟೋಗ್ತಿದ್ದಾಳ್ರಿ ಭಾರ್ಗವಿ ಅಂತ ಪೂರ್ಣಿಮಾ ಅಳ್ತಾರೆ. ಭಾರ್ಗವಿ ಹೋದ್ಮೇಲೆ ರವಿ ಒಳಗಡೆ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.